ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಇಂದು ನಾವು ಶುಭ ಶುಕ್ರವಾರವನ್ನು ಆಚರಿಸುತ್ತಿದ್ದೇವೆ. ಕಲ್ವಾರಿ ಬೆಟ್ಟದ ಮೇಲೆ ಪ್ರಭು ಕ್ರಿಸ್ತರು ಮನುಕುಲದ ರಕ್ಷಣೆಗಾಗಿ ಪ್ರಾಣಾರ್ಪಣೆ ಮಾಡಿದ ದಿನ ಈ ಶುಭ ದಿನ. ಪ್ರಿಯರೇ, ವಿಶ್ವ ಜ್ಞಾನಕೋಶ ಬ್ರಿಟಾನಿಕದ ಪ್ರಕಾರ ಕ್ರಿಸ್ತಪೂರ್ವ 519ರಲ್ಲಿ ಪರ್ಷಿಯನ್ನರು ಮೊದಲ ಬಾರಿ ಶಿಲುಬೆ ಮರಣವನ್ನು ಪರಿಚಯಿಸುತ್ತಾರೆ. ಪರ್ಷಿಯನ್ನರ ನಂತರ ಗ್ರೀಕರು, ರೋಮನರು ತಮ್ಮ ಶತ್ರುಗಳನ್ನು, ಸೇವಕರನ್ನು, ವಿಶ್ವಾಸಘಾತುಕರನ್ನು, ದೇಶದ್ರೋಹಿಗಳನ್ನು ಕೊಲ್ಲಲು ಈ ಶಿಕ್ಷೆಯನ್ನು ಅಳವಡಿಸಿಕೊಳ್ಳುತ್ತಾರೆ. ಶಿಲುಬೆ ಮರಣವು ತುಂಬ ಭಯಾನಕ, ಘೋರ ಯಾತನೆ ಹಾಗೂ ಅವಮಾನದಿಂದ ಕೂಡಿತ್ತು. ವಿಶ್ವಾಸಘಾತುಕರಿಗೆ, ದೇಶದ್ರೋಹಿಗಳಿಗೆ, ಕೆಡುಕರಿಗೆ ನೀಡಲಾಗುತ್ತಿದ್ದ ಇಂತಹ ಅವಮಾನಕರ ಮರಣವನ್ನು ಪ್ರಭು ಕ್ರಿಸ್ತರು ಸ್ವೀಕರಿಸಿದ್ದು ಏತಕ್ಕೆ? ದೇವರು ಸರ್ವಶಕ್ತರು. ತಮ್ಮ ಪುತ್ರ ಕ್ರಿಸ್ತನನ್ನು ಶಿಲುಬೆ ಮರಣದಿಂದ ರಕ್ಷಿಸಿ ಬೇರೆ ರೂಪದಲ್ಲಿ ಮನುಕುಲವನ್ನು ರಕ್ಷಿಸಬಹುದಿತ್ತು. ಆದರೆ ದೇವರು ತಮ್ಮ ಅಪರಿಮಿತ ಪ್ರೀತಿಯನ್ನು ವ್ಯಕ್ತಪಡಿಸುವ ಸಲುವಾಗಿ ಪಾಪದಿಂದ ಕಡಿದು ಹೋಗಿದ್ದ ಸಂಬಂಧವನ್ನು ಪುನಃ ಬೆಸೆಯಲು, ಮನುಕುಲವನ್ನು ಪಾಪ ಬಂಧನದಿಂದ ಮುಕ್ತಗೊಳಿಸಲು ಕಲ್ವಾರಿ ಬೆಟ್ಟದ ಮೇಲೆ ಪ್ರಭು ಕ್ರಿಸ್ತ ತಮ್ಮ ಪ್ರಾಣವನ್ನು ಅರ್ಪಿಸಬೇಕಾಯಿತು. ಹಾಗಾಗಿ ಕ್ರೈಸ್ತರಾದ ನಮಗೆ ಶಿಲುಬೆ ಪ್ರೀತಿಯ ಸಂಕೇತ. ಗೆಳೆಯರಿಗಾಗಿ ತನ್ನ ಪ್ರಾಣವನ್ನೇ ಧಾರೆ ಎರೆಯುವ ಪ್ರೀತಿಗಿಂತ ಮಿಗಿಲಾದ ಪ್ರೀತಿಯಿಲ್ಲ ಎಂದರು ಕ್ರಿಸ್ತ. ಯೋವಾನನ ಶುಭ ಸಂದೇಶ ಅಧ್ಯಾಯ 15 ವಾಕ್ಯ 15. ಈ ರೀತಿ ನುಡಿದ ಕ್ರಿಸ್ತ ನಮ್ಮೆಲ್ಲರ ರಕ್ಷಣೆಗಾಗಿ ತಮ್ಮ ಪ್ರಾಣವನ್ನು ಅರ್ಪಿಸಿದರು. ತಮ್ಮ ಕೊನೆಯ ಉಸಿರು ಇರುವ ತನಕ ಮನುಕುಲವನ್ನು ಪ್ರೀತಿಸಿದರು. ಹಾಗಾಗಿ ಶಿಲುಬೆ ಇಂದು ಶಾಪವಲ್ಲ, ಅದು ಅನುಗ್ರಹ. ಶಿಲುಬೆ ಸಾವಲ್ಲ, ಅದು ಜೀವ. ಶಿಲುಬೆ ಸೋಲಲ್ಲ, ವಿಜಯ. ಶಿಲುಬೆ ಕತ್ತಲಲ್ಲ, ಅದು ಬೆಳಕು. ಶಿಲುಬೆ ನಿರಾಶೆಯಲ್ಲ, ಅದು ಭರವಸೆ. ಶಿಲುಬೆ ಅಪಮಾನದ ನಾಚಿಕೆಯ ಸಂಕೇತವಲ್ಲ, ಬದಲಾಗಿ ಆರಾಧನೆಯ, ವಿಜಯದ, ಪರಮೋನ್ನತ ಪ್ರೀತಿಯ ಸಂಕೇತವಾಗಿದೆ.
ಪ್ರಿಯರೇ, ಕ್ರಿಸ್ತ ಶಿಲುಬೆಯಲ್ಲಿ ತೂಗಾಡುತ್ತಾ ಹಾಡಿದ ಕಡೆಯ ಸಪ್ತ ವಾಕ್ಯಗಳು ಕೂಡ ತನ್ನ ತಂದೆಯ ಮತ್ತು ಮನುಕುಲದ ಮೇಲಿಟ್ಟ ಪ್ರೀತಿಯನ್ನ ತೋರ್ಪಡಿಸುತ್ತದೆ. ಮೊದಲ ವಾಕ್ಯ ಲೂಕನ ಶುಭ ಸಂದೇಶ ಅಧ್ಯಾಯ 23 ವಾಕ್ಯ 34. ಪಿತನೇ, ಇವರನ್ನು ಕ್ಷಮಿಸಿ, ತಾವೇನು ಮಾಡುತ್ತಿರುವವರೆಂದು ಇವರು ಅರಿಯರು. ಸಾಯುವ ಮುನ್ನ ಕ್ರಿಸ್ತ ತಮ್ಮನ್ನು ಹಿಂಸಿಸಿದವರ ಮತ್ತು ಎಲ್ಲರ ಪಾಪಗಳನ್ನು ಮನ್ನಿಸಿ ಪಿತನಲ್ಲಿ ಅವರಿಗಾಗಿ ಪ್ರಾರ್ಥಿಸಿದರು. ಎರಡನೆಯ ವಾಕ್ಯ ಲೂಕನ ಶುಭ ಸಂದೇಶ ಅಧ್ಯಾಯ 23 ವಾಕ್ಯ 23. ಇಂದೇ ನೀನು ನನ್ನೊಡನೆ ಪರಂಧಾಮದಲ್ಲಿರುವೆ. ಬಲಪಾರ್ಶ್ವದಲ್ಲಿದ್ದ ಕಳ್ಳ ಮನೆ ಪರಿವರ್ತನೆಗೊಂಡಾಗ ಕ್ರಿಸ್ತ ಅವನಿಗೆ ಮೋಕ್ಷದ ಆನಂದವನ್ನು ಸವಿಯುವ ಭಾಗ್ಯವನ್ನ ದಯಪಾಲಿಸುತ್ತಾರೆ. ಮೂರನೇ ವಾಕ್ಯ ಯೋವಾನನ ಶುಭ ಸಂದೇಶ ಅಧ್ಯಾಯ 19 ವಾಕ್ಯ 26ರಿಂದ 27. ಅಮ್ಮ, ಇಗೋ ನಿನ್ನ ಮಗ, ಇಗೋ ನಿನ್ನ ತಾಯಿ ಎಂದು ತಮ್ಮ ಪ್ರೀತಿಯ ಶಿಷ್ಯನಿಗೆ ತಿಳಿಸಿದರು. ತಮ್ಮ ತಾಯಿಯನ್ನು ಮನುಕುಲದ ತಾಯಿಯನ್ನಾಗಿ ಧಾರೆ ಎರೆಯುತ್ತಾರೆ ಪ್ರಭು ಕ್ರಿಸ್ತರು. ಪ್ರಿಯರೇ, ಪ್ರೀತಿಯ ಶಿಷ್ಯ ತಾಯಿಯನ್ನು ಶಿಲುಬೆಯ ಬುಡದಲ್ಲಿ ಬಿಟ್ಟು ಹೋಗಲಿಲ್ಲ. ಆತ ಮರಿಯಳನ್ನ ತನ್ನ ಮನೆಗೆ ಕರೆದುಕೊಂಡು ಹೋದ. ಇಂದು ನಾವು ಮಾತೆ ಮರಿಯಮ್ಮನವರನ್ನ ದೇವಾಲಯಗಳಲ್ಲಿ, ಪುಣ್ಯಕ್ಷೇತ್ರಗಳಲ್ಲಿ ಬಿಟ್ಟು ಹೋದರೆ ಪ್ರಯೋಜನವಿಲ್ಲ. ಬದಲಾಗಿ ಮಾತೆಯನ್ನ, ಮಾತೆಯ ಮೌಲ್ಯಗಳನ್ನು ನಮ್ಮ ಹೃದಯಕ್ಕೆ, ನಮ್ಮ ಮನೆಗಳಿಗೆ ನಾವು ಕೊಂಡೊಯ್ಯಬೇಕು. ನಾಲ್ಕನೆಯ ವಾಕ್ಯ ಮಾರ್ಕನ ಶುಭ ಸಂದೇಶ ಅಧ್ಯಾಯ 15 ವಾಕ್ಯ 34. ನನ್ನ ದೇವರೇ, ನನ್ನ ದೇವರೇ, ನನ್ನನ್ನೇಕೆ ಕೈಬಿಟ್ಟಿರಿ? ಹತಾಶೆ ನೋವಿನಲ್ಲಿರುವ ನಮಗಾಗಿ ಪ್ರಭು ಕ್ರಿಸ್ತರು ತಂದೆಯಲ್ಲಿ ಮೊರೆಯಿಡುತ್ತಾರೆ. ತಾನು ಪ್ರೀತಿಸಿದ ಎಲ್ಲರೂ ಅವರನ್ನು ತೊರೆದಾಗ ಕ್ರಿಸ್ತನಲ್ಲಿ ಅನಾಥ ಪ್ರಜ್ಞೆ ಕಾಡುತ್ತದೆ. ಅಂತಹ ಸಂದರ್ಭದಲ್ಲೂ ತಂದೆಯ ಚಿತ್ತಕ್ಕೆ ಅವರು ಮಣಿಯುತ್ತಾರೆ. ಐದನೇ ವಾಕ್ಯ ಯೋವಾನನ ಶುಭ ಸಂದೇಶ ಅಧ್ಯಾಯ 19 ವಾಕ್ಯ 28. ನನಗೆ ದಾಹವಾಗಿದೆ. ಪ್ರಿಯರೇ, ಕ್ರಿಸ್ತನಿಗೆ ಆದ ದಾಹ ಯಾವುದು? ಪ್ರೀತಿ, ಶಾಂತಿ, ಕ್ಷಮೆ, ನ್ಯಾಯದ ದಾಹ ಮಹೋನ್ನತವಾದದ್ದು. ದೈಹಿಕ ದಾಹಕ್ಕಿಂತ ಈ ದಾಹ ಮಹೋನ್ನತವಾದುದು, ಮುಖ್ಯವಾದದ್ದು ಎಂದು ಪ್ರಭು ಕ್ರಿಸ್ತರು ಇಂದು ನಮಗೆಲ್ಲರಿಗೂ ತಿಳಿಸುತ್ತಾರೆ. ಆರನೆಯ ವಾಕ್ಯ ಯೋವಾನನ ಶುಭ ಸಂದೇಶ ಅಧ್ಯಾಯ 19 ವಾಕ್ಯ 30. ಎಲ್ಲವೂ ನೆರವೇರಿತು.
ದೇಹದಲ್ಲಿ ಚೈತನ್ಯ ಇರುವವರೆಗೂ ಹೋರಾಟ, ಅದು ಮುಗಿದ ಮೇಲೆ ಎಲ್ಲವೂ ನೆರವೇರಿತು ಎಂಬ ತೃಪ್ತ ಭಾವ ಇರಬೇಕೆಂಬ ಸಂದೇಶವನ್ನು ಕ್ರಿಸ್ತ ನಮಗೆ ನೀಡುತ್ತಿದ್ದಾರೆ. ಕಡೆಯ ವಾಕ್ಯ, 7ನೇ ವಾಕ್ಯ, ಲೂಕನ ಶುಭ ಸಂದೇಶ ಅಧ್ಯಾಯ 25 ವಾಕ್ಯ 46. ಪಿತನೇ, ನನ್ನ ಆತ್ಮವನ್ನ ನಿಮಗೊಪ್ಪಿಸುತ್ತೇನೆ. ತಂದೆ ದೇವರು ನೀಡಿದ ಕಾರ್ಯವನ್ನು ಪರಿಪೂರ್ಣಗೊಳಿಸಿದ ಮೇಲೆ ತಂದೆಯೊಂದಿಗೆ ಒಂದಾಗುವ ಅನುಭವದ ಅನುಭೂತಿಯನ್ನ ಅವರು ತೋರಿಸುತ್ತಾರೆ. ಪ್ರಿಯರೇ, ಪ್ರಭು ಕ್ರಿಸ್ತರು ಮನುಕುಲಕ್ಕೆ ತೋರಿದ ಅಪರಿಮಿತ ಪ್ರೀತಿಗೆ ಸಿಕ್ಕ ಪ್ರತಿಫಲವೇನು? ಕ್ರಿಸ್ತ ಜನರನ್ನ ಆಶೀರ್ವದಿಸಿದರು, ಆದರೆ ಜನ ಕ್ರಿಸ್ತನನ್ನ ಶಪಿಸಿದರು. ಕ್ರಿಸ್ತ ಗುಣಪಡಿಸಿದರು, ಆದರೆ ಜನ ಆತನನ್ನ ಗಾಯಗೊಳಿಸಿದರು. ಕ್ರಿಸ್ತ ಪ್ರೀತಿಸಿದರು, ಪ್ರೀತಿಸಲು ಕಲಿಸಿದರು, ಆದರೆ ಜನ ಆತನನ್ನ ದ್ವೇಷಿಸಿದರು. ಕ್ರಿಸ್ತ ಕ್ಷಮಿಸಿದರು, ಆದರೆ ಜನ ಆತನನ್ನ ಶಿಕ್ಷಿಸಿದರು. ಕ್ರಿಸ್ತ ಜೀವ ಕೊಟ್ಟರು, ಸತ್ತವರನ್ನ ಜೀವಕ್ಕೆ ಎಬ್ಬಿಸಿದರು, ಆದರೆ ಜನ ಆತನ ಪ್ರಾಣವನ್ನೇ ತೆಗೆದರು. He blessed, but people cursed him. He healed, but they wounded him. He loved, but people hated him. He forgave, but people punished him. He gave life, but people killed him. ಯಾರು ಆ ಜನರು? ಆತನ ಸ್ವಂತ ಜನರೇ. ನಾವೇ ಆತನ ಚಿತ್ರಹಿಂಸೆಗೆ, ಸಾವಿಗೆ ಕಾರಣ. ಇಂದು ಕ್ರಿಸ್ತನ ಶಿಲುಬೆಗೆ ನಾವು ರೋಮನರನ್ನ, ರೋಮಿನ ಸೈನಿಕರನ್ನ, ಪಿಲಾತನನ್ನ, ಹೆರೋದನನ್ನ, ಯಾಜಕರನ್ನ, ಧರ್ಮಶಾಸ್ತ್ರಿಗಳನ್ನ, ಪರಿಸಾಯರನ್ನ ದೂಷಿಸುವುದು ಬೇಡ. ಇಂದು ಕ್ರಿಸ್ತನಂತೆ ಅಸಂಖ್ಯಾತ ಮುಗ್ಧರು ದಬ್ಬಾಳಿಕೆಯಿಂದ, ದೌರ್ಜನ್ಯದಿಂದ, ಅನ್ಯಾಯದಿಂದ ಮಾನಸಿಕವಾಗಿ, ದೈಹಿಕವಾಗಿ ಜರ್ಜರಿತರಾಗಿದ್ದಾರೆ, ನೊಂದಿದ್ದಾರೆ, ಶೋಷಣೆಗೆ ಒಳಗಾಗಿದ್ದಾರೆ. ಅವರಲ್ಲಿ ಕ್ರಿಸ್ತ ಇಂದು ನಲುಗುತ್ತಿದ್ದಾರೆ, ಅವರಲ್ಲಿ ಕ್ರಿಸ್ತ ಸಾಯುತ್ತಿದ್ದಾರೆ. ನಮ್ಮ ಪ್ರತಿಕ್ರಿಯೆ ಏನು? ಇಂದು ಕ್ರಿಸ್ತನ ಯಾತನೆಯ ವೃತ್ತಾಂತವನ್ನು ನಾವು ಆಲಿಸಿದೆವು. ಅನೇಕ ವ್ಯಕ್ತಿಗಳ ವ್ಯಕ್ತಿತ್ವವನ್ನು ನಾವು ಆಲಿಸಿದೆವು. ಇಂದು ನಾವು ಯಾರನ್ನು ಪ್ರತಿನಿಧಿಸುತ್ತೇವೆ? ಸ್ಥಾನದ ಭದ್ರತೆಗಾಗಿ ಪಿಲಾತನಂತೆ ಸತ್ಯವನ್ನು ಸಮಾಧಿ ಮಾಡದೆ, ಜೂದಾಸನಂತೆ ಹಣಕ್ಕೆ ಸ್ವಾರ್ಥಕ್ಕೆ ನಮ್ಮನ್ನೇ ಮಾರಿಕೊಳ್ಳದೆ, ಪೇತ್ರನಂತೆ ಅಂಜು ಬುರುಕರಾಗದೆ, ಧರ್ಮಶಾಸ್ತ್ರಿಗಳು ಪರಿಸಾಯರು ಯಾಜಕರಂತೆ ಕಪಟಿಗಳಾಗದೆ, ಮಾತೆ ಮರಿಯಳಂತೆ ಕ್ರಿಸ್ತನ ಹೆಜ್ಜೆಯಲ್ಲಿ ಹೆಜ್ಜೆಯಿಡುತ್ತ, ಸಿರೇನದ ಸೀಮೋನನಂತೆ ವೆರೋನಿಕಳಂತೆ ಪರರ ನೋವಿನಲ್ಲಿ ಪಾಲುದಾರರಾಗುತ್ತಾ, ಧೈರ್ಯದಿಂದ ಅನ್ಯಾಯವನ್ನು ಖಂಡಿಸುವ ಧ್ವನಿ ನಾವಾಗಬೇಕಿದೆ. ಪರರ ನೋವಿನಲ್ಲಿ ನಾವು ಭಾಗವಹಿಸುತ್ತಾ ಅವರ ನೋವನ್ನು ಕಡಿಮೆಗೊಳಿಸುತ್ತಾ ಕ್ರಿಸ್ತನ ಶಿಲುಬೆಯ ನೋವನ್ನು ಇಂದು ನಾವು ಹಗುರಗೊಳಿಸಬೇಕಾಗಿದೆ. ಆಗ ಮಾತ್ರ ಈ ಶುಭ ಶುಕ್ರವಾರಕ್ಕೆ ಒಂದು ಅರ್ಥವನ್ನು ನಾವು ಕಲ್ಪಿಸಿಕೊಟ್ಟಂತೆ ಆಗುತ್ತೆ ಪ್ರಿಯರೇ. ಹಾಗಾಗಿ ಈ ಪವಿತ್ರ ಶುಕ್ರವಾರವನ್ನು ಪವಿತ್ರವಾಗಿ ಆಚರಿಸೋಣ. ಪರರಿಗೆ ಹೊರೆಯಾಗದೆ, ಪರರ ಶಿಲುಬೆಯನ್ನು ನಾವು ಹೆಚ್ಚಿಸದೆ, ಅವರ ಶಿಲುಬೆಯ ಭಾರವನ್ನು ಹೆಚ್ಚಿಸದೆ, ಪರರ ಶಿಲುಬೆಯಲ್ಲಿ ಪಾಲುದಾರರಾಗುತ್ತಾ ಅವರ ಶಿಲುಬೆಯ ಭಾರವನ್ನು ಹಗುರಗೊಳಿಸುವ ವ್ಯಕ್ತಿಗಳು ನಾವಾಗಲಿ ಎಂದು ಈ ಪವಿತ್ರ ಶುಕ್ರವಾರದಂದು ನಾವೆಲ್ಲರೂ ಭಕ್ತಿಯಿಂದ ಪ್ರಾರ್ಥಿಸೋಣ. ಆಮೇನ್.
ಪ್ರಿಯರೇ, ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರತಿದಿನ ದೇವರ ವಾಕ್ಯವನ್ನು ಆಲಿಸುತ್ತಾ ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಲು ನಮಗೆ ನೆರವಾಗಿರಿ. ಧನ್ಯವಾದಗಳು.